ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು, ವಿಶ್ವಗುರು, 12ನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಜಾತಿರಹಿತ ಧರ್ಮಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ಸಮಾನತೆ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಲಿಂಗ ಆಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣು. ಇವತ್ತು ದೇಶದಲ್ಲಿ ಏನೆಲ್ಲ ಅಜ್ಞಾನದ ಆಚರಣೆಗಳನ್ನು ಕಂಡು ಬಸವಾದಿ ಶರಣರ ವಚನಗಳನ್ನು ಸ್ವಲ್ಪ ನಾವು ಆತ್ಮ ಅವಲೋಕನ ಮಾಡಿಕೊಂಡಾಗ ನಮ್ಮ ನಿಜವಾಗಿರ್ತಕ್ಕಂತಹ ಗಣಪತಿ ನಮ್ಮ ಈ ಜಗತ್ತಿನ ಮಾನವರೆಲ್ಲರಿಗೂ ಸೃಷ್ಟಿಕರ್ತನ ಜ್ಞಾನವನ್ನು ಕೊಟ್ಟಿರ್ತಕ್ಕಂತಹ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರೇ ನಮಗೆ ಗಣಪತಿ. ಗಣ ಅಂದರೆ ಅನುಭವ ಮಂಟಪದ ಸರ್ವ ಶರಣರು. ಆ ಎಲ್ಲ ಶರಣರನ್ನು ಅಪ್ಪ ಬಪ್ಪ ಅಯ್ಯ ಅಣ್ಣ ಎಂದು ಅನುಭವ ಮಂಟಪಕ್ಕೆ ಬರಮಾಡಿಕೊಂಡು ಅವರೆಲ್ಲರನ್ನ ಶೋಷಣೆಗೆ ಒಳಗಾಗಿದ್ದರು. ಅವತ್ತಿನ ಕಾಲದಲ್ಲಿ ತುಳಿತಕ್ಕೆ ಒಳಗಾಗಿದ್ದರು. ಅವರೆಲ್ಲರಿಗೂ ಸಮಾನತೆಯ ಧರ್ಮವನ್ನು ಕೊಡುವ ಸಲುವಾಗಿ ಇಷ್ಟಲಿಂಗ ಅಂದರೆ ಬ್ರಹ್ಮಾಂಡದ ಕುರುಹು ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ತಮ್ಮ ತಮ್ಮ ದೇಹಗಳೇ ದೇವಸ್ಥಾನವಾಗಿವೆ. ಅಂತರಂಗದ ಜ್ಞಾನ ಶಕ್ತಿ ಸೃಷ್ಟಿಕರ್ತ ನಮ್ಮೆಲ್ಲರನ್ನ ಮಾಡಿ ನಮ್ಮೊಳಗೆ ಇದ್ದು ಈ ಪಂಚ ಇಂದ್ರಿಯಗಳ ಮುಖಾಂತರ ಜಗತ್ತವನ್ನು ತೋರುತ್ತಿದ್ದಾನಲ್ಲ, ಇಂತಹ ದೇವನೇ ನಿಜವಾಗಿರ್ತಕ್ಕಂಥ ನಮ್ಮ ದೇವ ಎಂದು ಈ ಜಗತ್ತಿಗೆ ಸತ್ಯವನ್ನು ತಿಳಿಸಿದ ಮಹಾಜ್ಯೋತಿ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು. ಅವರೇ ನಮಗೆ ನಿಜವಾಗಿರ್ತಕ್ಕಂಥ ಗಣಪತಿ.
ಒಂದು ಬಸವಣ್ಣನವರ ವಚನ. ಅರಗು ತಿಂದು ಕರಗುವ ದೈವಗಳು ಎಂತೂ ಸರಿ ಎಂಬೆನಯ್ಯ, ಉರಿಯ ಕಂಡರೆ ಮುರುಟುವ ದೈವಗಳು ಎಂತೂ ಸರಿ ಎಂಬೆನಯ್ಯ, ಅವಸರ ಬಂದರೆ ಮಾರುವ ದೈವಗಳು ಎಂತು ಸರಿ ಎಂಬೆನಯ್ಯ, ಅಂಜಿಕೆಯಾದರೆ ಹೂಳುವ ದೈವಗಳು ಎಂತು ಸರಿ ಎಂಬೆನಯ್ಯ, ಸಹಜ ಭಾವ ನಿಜ ಐಕ್ಯ ನಮ್ಮ ಕೂಡಲ ಸಂಗಮ ದೇವ, ಒಬ್ಬನೇ ದೇವ ಕಾಣಿರಣ್ಣ, ಒಬ್ಬನೇ ದೇವ ಕಾಣಿರಣ್ಣ. ಇವಾಗ ಕೆಲವರು ಪ್ರಶ್ನೆ ಮಾಡಬಹುದು, ಈ ಮಾನವ ನಿರ್ಮಿತ ಮೂರ್ತಿಗಳು, ಇಂತಹ ಫೋಟೋಗಳು ಬೆಂಕಿ ಹತ್ತಿದಾಗ ಸುಟ್ಟು ಹೋಗುತ್ತವೆ, ಕೆಳಗೆ ಬಿದ್ದಾಗ ಒಡೆದು ಹೋಗುತ್ತವೆ, ಮುರಿದು ಹೋಗುತ್ತವೆ. ಈ ಪ್ಲಾಸ್ಟಿಕ್ದು, ಈ ಕಟ್ಟಿಗೆ ಮೂರ್ತಿಗಳು, ಈ ಕಲ್ಲಿನ ಇವೆಲ್ಲವುಗಳಲ್ಲಿ ದೇವರನ್ನು ನಿಮಗೆ ಸಿಗಲು ಸಾಧ್ಯವಿಲ್ಲ. ನಿಮ್ಮ ದೇಹವೇ ದೇವಸ್ಥಾನವಿದೆ. ಇಷ್ಟಲಿಂಗದ ಮೂಲಕ ನಿಮ್ಮ ಅಂತರಂಗದಲ್ಲಿ ಮನಸ್ಸನ್ನು ಶುದ್ಧಿಯನ್ನಾಗಿಟ್ಟುಕೊಂಡು, ಅಂತರಂಗ ಮತ್ತು ಬಹಿರಂಗ ಶುದ್ಧಿಯನ್ನಾಗಿಟ್ಟುಕೊಂಡು ನೀವು ದಿನನಿತ್ಯ ನಿಮಗೆ ಎಷ್ಟು ಸಮಯ ಸಿಗುತ್ತೋ ಅಷ್ಟು ಧ್ಯಾನ ಮಾಡಿದರೆ ಈ ಅಂತರಂಗದ ದೇವನನ್ನು ನಾವು ಧ್ಯಾನ ಮಾಡುವುದರ ಮೂಲಕ ಒಲಿಸಿಕೊಳ್ಳಬಹುದು. ಆದ್ದರಿಂದ ನಾವು ಬಸವಣ್ಣನವರನ್ನು ದೇವರಂಥೇಳಿ ನಾವು ಪೂಜಿಸುವುದಿಲ್ಲ. ಅವರು ವಿಶ್ವಗುರು, ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು, ಸಂಗನ ಬಸವಣ್ಣನವರು, ಹೀಗೆ ನೂರಾರು ಹೆಸರುಗಳಿವೆ. ಅವರು ಈ ಜಗತ್ತದ ಮಾನವರೆಲ್ಲರಿಗೂ ಒಂದು ಸೃಷ್ಟಿಕರ್ತನ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ನಮಗೆ ಮಹಾಗುರು, ವಿಶ್ವಗುರು, ಜಗಜ್ಯೋತಿ ಬಸವಣ್ಣನವರು ಎಂದು ನಾವು ಈ ನಮ್ಮ ಮನೆಯಲ್ಲಿ ನಾವು ಯಾವುದೇ ಈ ಗಣಪತಿ, ಈ ಮತ್ತೊಂದು ಮತ್ತೊಂದು ಏನು ಮಾಡುವುದಿಲ್ಲ. ಯಾಕೆಂದರೆ ಅವುಗಳಲ್ಲಿ ದೇವರನ್ನು ಸಿಗಲು ಸಾಧ್ಯವಿಲ್ಲ, ದೇವರನ್ನು ಒಲಿಸಿಕೊಳ್ಳಲು ಕೂಡ ಸಾಧ್ಯವೇ ಇಲ್ಲ ಎಂದು ಈ ಮೂಲಕ ನಾನು ಇವತ್ತಿನ ಈ ವಚನದ ವಿಡಿಯೋ ಮೂಲಕ ತಾವೆಲ್ಲರೂ ಕೂಡ ನಿಮ್ಮ ನಿಮ್ಮ ಮನೆಗಳಲ್ಲಿ ಈ ಎಷ್ಟು ಹಬ್ಬಗಳು ಬರ್ತಾವಲ್ಲ, ಆ ಯಾವ ಹಬ್ಬವೂ ಕೂಡ ನಮಗೇನು ಕೊಡುವುದಿಲ್ಲ. ಉಲ್ಟಾ ನಮ್ಮ ತಲೆಯಲ್ಲಿ ಅಜ್ಞಾನವನ್ನು ಹಾಕಿ ಪರಿಸರವನ್ನು ಹಾಳು ಮಾಡುತ್ತವೆ. ಶಬ್ದ ಮಾಲಿನ್ಯ ಮಾಡಿ ನಮ್ಮೆಲ್ಲರನ್ನ ಆರೋಗ್ಯಕ್ಕೆ ಹಾನಿಕರವಾಗುತ್ತವೆ. ಆ ಕಾರಣಕ್ಕಾಗಿ ಯಾರ್ಯಾರು ಬಸವಾದಿ ಶರಣರ ವಚನಗಳನ್ನು ಓದುತ್ತೀರಿ, ಅವರು ತಮ್ಮ ತಮ್ಮ ಮನೆಗಳಲ್ಲಿಯೇ ಇಷ್ಟಲಿಂಗದ ಧ್ಯಾನವನ್ನು ಮಾಡಿದ್ದರೆ ಸಾಕು. ಈಗ ಒಂದು ಕ್ಷಣ ತಮಗೆ ಎಷ್ಟು ಸಮಯ ಬೇಕೋ ಅಷ್ಟು ಅಂತರಂಗದ ದೇವನನ್ನು ನಾವು ಒಲಿಸಿಕೊಳ್ಳಬಹುದು.
ಓಂ ಶ್ರೀ ಗುರು ಬಸವಲಿಂಗಾಯ. ಈ ಥರ ನಾನು ಯಾಕೆ ತೋರಿಸುತ್ತಿದ್ದೇನೆಂದರೆ, ಈ ಭಾರತ ದೇಶದಲ್ಲಿ ಮನುವಾದಿಗಳು, ಕುತಂತ್ರವಾದಿಗಳು, ಸ್ವಾರ್ಥಿಗಳು ಇವತ್ತೇನು ಹೇಳ್ತಾ ಇದ್ದಾರಲ್ಲ, ನಾವು ಹಿಂದೂ ರಾಷ್ಟ್ರ ಮಾಡುತ್ತೇವೆ, ಅವೆಲ್ಲ ಏನಿಲ್ಲ. ಹಿಂದೂ ರಾಷ್ಟ್ರವೆಂದರೆ ಎಲ್ಲವೂ ಕೂಡ ಶೋಷಣೆ ಮಾಡ್ತಕ್ಕಂಥದ್ದು, ಹಲವು ದೈವಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಮತ್ತು ಎಲ್ಲ ಕಡೆ ಅಜ್ಞಾನದ ಆಚರಣೆಗಳು. ಆದ್ದರಿಂದ ನಾನು ಹೆಮ್ಮೆಯಿಂದ ಹೇಳುತ್ತೇನೆ, ನಾನು ವೀರಶೈವನೂ ಅಲ್ಲ, ನಾನು ಹಿಂದೂನೂ ಅಲ್ಲ. ಯಾಕೆಂದರೆ ಅವುಗಳಲ್ಲಿ ಅಜ್ಞಾನದ ಆಚರಣೆಗಳು ಇರುತ್ತವೆ. ನಾನು ವಚನಗಳನ್ನು ಓದಿದ ನಂತರ ಅವುಗಳನ್ನೆಲ್ಲ 26 ವರ್ಷಗಳ ಹಿಂದೆ ಅವುಗಳನ್ನು ತಲೆಯಿಂದ ತೆಗೆದುಹಾಕಿದ್ದೇನೆ. ಇಷ್ಟಲಿಂಗವನ್ನು ಧರಿಸಿ ನನ್ನ ದೇಹವೇ ನನಗೆ ದೇವಾಲಯ, ಎಲ್ಲ ಜೀವಗಳಲ್ಲಿ ದೇವರಿದ್ದಾನೆ ಎಂದು ನಾನು ಒಪ್ಪುತ್ತಿದ್ದೇನೆ. ಆ ಕಾರಣಕ್ಕಾಗಿ ನಾನು ಲಿಂಗ ಆಯತ. ನನ್ನ ಧರ್ಮಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು. ನನ್ನ ಧರ್ಮದ ಗ್ರಂಥ ಸಮಾನತೆ ಸಾರುವ ಅನುಭವ ಮಂಟಪದಲ್ಲಿ ಬಸವಾದಿ ಶರಣರು ಬರೆದ ವಚನಗಳು. ನನ್ನ ಧರ್ಮದ ಲಾಂಛನ ವಿಶ್ವಾತ್ಮನ ಕುರುಹ ಆದ ಇಷ್ಟಲಿಂಗ. ಇದು ನನ್ನ ಇಷ್ಟಲಿಂಗ. ನಾನು 26 ವರ್ಷಗಳ ಹಿಂದೆ ಎದೆಯ ಮೇಲೆ ಧರಿಸಿದ ಇದು ಇಷ್ಟಲಿಂಗ. ಹೀಗೆ ಇಂತಹ ಒಂದು ಮಹಾನ್ ತತ್ವ, ಸರಳ ತತ್ವ ಇದ್ದರೂ ಕೂಡ ಇವತ್ತು ದೇಶದಲ್ಲಿ ಕಣ್ಣೆ ಇದ್ದರೂ ಕೂಡ ಮರೆ ಮಾಸ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದಾರಲ್ಲ, ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ಹೇಳಿ ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳು ಅವರೇ ಇದ್ದಾರೆ, ಅವರೇ ಇದ್ದಾರೆ ಎಂದು ನಾನು ವಚನಗಳ ಮೂಲಕ ಹೇಳುತ್ತಿದ್ದೇನೆ. ಇವಾಗಲಾದರೂ ಕೂಡ ಅಂತಹ ತಪ್ಪು ಕಾರ್ಯವನ್ನು ಬಿಟ್ಟರೆ ದೇಶಭಕ್ತರಾಗುತ್ತೀರಿ, ರಾಷ್ಟ್ರಭಕ್ತರಾಗುತ್ತೀರಿ. ಇಲ್ಲ ಹೋದರೆ ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳು ಬಸವಣ್ಣನವರ ವಿಚಾರಗಳ ತಿರುಚುವುದರಾಗಲಿ, ಮೂಢರೂಢಿಗಳನ್ನು ಶರಣರ ಸ್ಥಳಗಳಲ್ಲಿ ಆಚರಣೆ ಮಾಡ್ತಕ್ಕಂಥದ್ದಾಗಲಿ, ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳು ಆಗುತ್ತೀರಿ. ಅಂಥ ದೇಶದ್ರೋಹಿಗಳನ್ನು ಆಗುವುದನ್ನು ಬಿಟ್ಟು ದೇಶ ಪ್ರೇಮ, ರಾಷ್ಟ್ರ ಪ್ರೇಮ, ಒಂದು ವೇಳೆ ಆತ್ಮಸಾಕ್ಷಿ ನಿಮ್ಮ ಹತ್ತಿರ ಇದ್ದಿದ್ದೇ ಆದರೆ ಮಹಾತ್ಮ ಬಸವಣ್ಣನವರನ್ನು ಅಲ್ಲಮಪ್ರಭು, ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರರು, ಎಲ್ಲ 700 ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಒಕ್ಕಲಿಗ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಹಡಪದ ಅಪ್ಪಣ್ಣ, ಸತ್ಯಕ್ಕ, ಸಂಕವಾಕಂ ಎಲ್ಲರೂ ಬಸವಣ್ಣನವರನ್ನು ಲಿಂಗ ಆಯತ ಧರ್ಮಗುರು ಎಂದು ಒಪ್ಪಿಕೊಂಡಿದ್ದಾರೆ. ಅವರವರ ವಚನಗಳಲ್ಲಿ ಬರೆದು ಇಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನೀವೆಲ್ಲರೂ ಕೂಡ ಬಸವಣ್ಣನವರನ್ನು ಲಿಂಗ ಆಯತ ಧರ್ಮಗುರು ಎಂದು ಒಪ್ಪಿಕೊಂಡರೆ ಮಾತ್ರ ನೀವು ದೇಶಪ್ರೇಮಿಗಳು, ಇಲ್ಲ ಹೋದರೆ ದೇಶದ್ರೋಹಿಗಳಾಗುತ್ತೀರಿ. ಈ ದೇಶದ್ರೋಹಿಗಳಾಗುವುದನ್ನು ಬಿಟ್ಟು ಬಸವಣ್ಣನವರ ತತ್ವ ಸಮಾನತೆಗಾಗಿ, ಸರ್ವರ ಕಲ್ಯಾಣಕ್ಕಾಗಿ ಇರುತ್ತದೆ. ಆದ್ದರಿಂದ ತಾವೆಲ್ಲರೂ ಇಂಥ ವಿಚಾರಗಳನ್ನು ಜನಮನಕ್ಕೆ ಮುಟ್ಟಿಸುವಿರಿ ಎಂದು ನಾನು ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಈ ಮುಂಜಾನೆಯ ಶರಣರ ಬಸವಣ್ಣನವರ ವಚನಗಳ ವಿಚಾರಗಳು ಮನಕ್ಕೆ ತಟ್ಟಿದೆ ಆದರೆ ನೀವು ಜನಕ್ಕೆ ಮೋಸ ಮಾಡುವುದನ್ನು ಬಿಟ್ಟು ಬಿಡಿ, ವಂಚನೆ ಮಾಡುವುದನ್ನು ಬಿಟ್ಟು ಬಿಡಿ ದೇವರ ಹೆಸರಿನ ಮೇಲೆ ಎಂದು ವಿನಂತಿಸಿಕೊಳ್ತಾ, 150 ಕೋಟಿ ಭಾರತೀಯರಿಗೆ ಈ ವಿಡಿಯೋ ಎಲ್ಲ ದೇಶದ ರಾಜಕಾರಣಿಗಳು, ಎಲ್ಲ ಧರ್ಮದ ಗುರುಗಳೆನಿಸಿಕೊಂಡವರು, ನೀವೆಲ್ಲರೂ ಕೂಡ ಬಸವಣ್ಣನವರ ತತ್ವವನ್ನು ಅರಿತುಕೊಂಡು ಆಚರಿಸಿ ಜನಮನಕ್ಕೆ ಮುಟ್ಟಿಸಿದೆ ಆದರೆ ಮಾತ್ರ ನೀವು ದೇಶಭಕ್ತರು, ಇಲ್ಲ ಹೋದರೆ ದೇಶದ್ರೋಹಿಗಳು ಎಂದು ನಾನು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಮತ್ತೊಮ್ಮೆ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.